ಲೀಕೇಜ್ ಆಗ್ತಾ ಉಂಟಲ್ಲ?
ಹಾಂ, ನೋಡಿ, ಲೀಕೇಜ್ ಇದೆಯಲ್ಲ ಅಂತ ಏನು ಗೊತ್ತಾಗ್ತಾ ನೋಡಿ ಆ ಸೌಂಡ್.
ಅದ್ಯಾವ ಸೌಂಡು? Leakage, leakage.
Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಶೀರೂರು ಬಳಿ ಸಂಭವಿಸಿದ ಗುಡ್ಡ ಕುಸಿತ ಸುತ್ತಮುತ್ತಲ ಗ್ರಾಮಸ್ಥರ ಆತಂಕಕ್ಕೆ ಕಾರಣವಾಗಿದೆ. ಕುಸಿದ ಮಣ್ಣು ಎರಡು ಇಂಧನ ತುಂಬಿದ ಗ್ಯಾಸ್ ಟ್ಯಾಂಕರ್ ಅನ್ನ ಗಂಗಾವಳಿ ನದಿಗೆ ತಳ್ಳಿದೆ. ಒಂದು ಇಂಧನ ಟ್ಯಾಂಕರ್ನಿಂದ ಇಂಧನ ಸೋರಿಕೆಯಾಗುತ್ತಿದ್ದು, ಜಿಲ್ಲಾಡಳಿತಕ್ಕೂ ತಲೆಬಿಸಿ ತಂದಿದೆ.
ಲೀಕೇಜ್ ಆಗ್ತಾ ಉಂಟಲ್ಲ?
ಹಾಂ, ನೋಡಿ, ಲೀಕೇಜ್ ಇದೆಯಲ್ಲ ಅಂತ ಏನು ಗೊತ್ತಾಗ್ತಾ ನೋಡಿ ಆ ಸೌಂಡ್.
ಅದ್ಯಾವ ಸೌಂಡು? Leakage, leakage.
Gas tanker ಬಿದ್ದಿರುವ ನದಿಯ ಅಕ್ಕಪಕ್ಕದ ಊರಿನವರಿಗೆ ಅಡಿಗೆ ಒಲೆ ಮಾತ್ರವಲ್ಲ, ಊದಿನ ಕಡ್ಡಿಯನ್ನು ಸಹ ಹಚ್ಚದಂತೆ ಮುನ್ನೆಚ್ಚರಿಕೆ ನೀಡಲಾಗಿದೆ. ಪಕ್ಕದಲ್ಲಿ ವಾಸವಿರುವ ಸಾರ್ವಜನಿಕರು ಕುಟುಂಬಸ್ಥರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವುದು ಅನಿವಾರ್ಯವಾಗಿದೆ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ನದಿ ದಡದಲ್ಲಿರುವ ಎಲ್ಲ ಮನೆಗಳಲ್ಲಿನ ಕುಟುಂಬದ ಸದಸ್ಯರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವಂತೆ ಸೂಚಿಸಲಾಗಿದೆ.
ಲೀಕೇಜ್ ಆಗ್ತಾ ಉಂಟಲ್ಲ?
ಹಾಂ, ನೋಡಿ, ಲೀಕೇಜ್ ಇದೆಯಲ್ಲ ಅಂತ ಏನು ಗೊತ್ತಾಗ್ತಾ ನೋಡಿ ಆ ಸೌಂಡ್.
ಅದ್ಯಾವ ಸೌಂಡು? Leakage, leakage.
Vismaya News, Vilas Nayak, Ankola.